ಒಮ್ಮೆ ಒಬ್ಬ ವ್ಯಕ್ತಿಯು ಸ್ವಯಂ ಜ್ಞಾನ ಮತ್ತು ಸ್ವಯಂ ಸಾಕ್ಷಾತ್ಕಾರದಲ್ಲಿ ಆಳವಾಗಿ ಆಸಕ್ತಿ ಹೊಂದಿದ್ದನು. ಅವನ ಸಂಪೂರ್ಣ ಹುಡುಕಾಟವು ಅವನಿಗೆ ಧ್ಯಾನವನ್ನು ಕಲಿಸುವ ಗುರುವನ್ನು ಹುಡುಕಲು ಮೀಸಲಾಗಿತ್ತು. ಅವನು ಒಬ್ಬ ಗುರುವಿನಿಂದ ಇನ್ನೊಬ್ಬ ಗುರುಗಳ ಬಳಿ ಅಲೆದಾಡುತ್ತಿದ್ದನು, ಆದರೆ ಏನೂ ಪ್ರಯೋಜನ ಆಗುತ್ತಿಲ್ಲ ಎಂದು ತೋರುತ್ತಿತ್ತು. ವರ್ಷಗಳು ಕಳೆದವು ಮತ್ತು ಅವನು ದಣಿದಿದ್ದನು. ಆಗ ಯಾರೋ ಹೇಳಿದರು, ನೀವು ನಿಜವಾಗಿಯೂ ಒಬ್ಬ ಅನುಭವಿ ಗುರುವನ್ನು ಹುಡುಕಬೇಕಾದರೆ ನೀವು ಹಿಮಾಲಯಕ್ಕೆ ಹೋಗಬೇಕು. ಹಿಮಾಲಯದ ಯಾವುದೋ ಅಜ್ಞಾತ ಭಾಗದಲ್ಲಿ ಒಬ್ಬ ಸನ್ಯಾಸಿ ವಾಸಿಸುತ್ತಾರೆ, ನೀವು ಅವರನ್ನು ಹುಡುಕಬೇಕು. ಅವರು ಎಲ್ಲಿ ವಾಸಿಸುತ್ತಾರೆ ಎಂಬುದು ಯಾರಿಗೂ ನಿಖರವಾಗಿ ತಿಳಿದಿಲ್ಲ, ಏಕೆಂದರೆ ಯಾರಾದರೂ ತನ್ನ ಸ್ಥಳವನ್ನು ಕಂಡುಹಿಡಿದಾಗ ಅವರು ಹಿಮಾಲಯದ ಶ್ರೇಣಿಗಳಿಗೆ ಇನ್ನಷ್ಟು ಆಳವಾಗಿ ಚಲಿಸುತ್ತಾರೆ. ಆದರೆ ಒಂದು ವಿಷಯ ಖಚಿತ, ಅವರು ಅಲ್ಲಿಯೇ ಇದ್ದಾರೆ ಎಂದರು. ಆ ವ್ಯಕ್ತಿಗೆ ವಯಸ್ಸಾಯಿತು, ಆದರೆ ಅವನು ಧೈರ್ಯವನ್ನು ಸಂಗ್ರಹಿಸಿದನು. 2 ವರ್ಷಗಳ ಕಾಲ ಅವನು ಪ್ರಯಾಣಕ್ಕಾಗಿ ಹಣವನ್ನು ಸಂಗ್ರಹಿಸಲು ಕೆಲಸ ಮಾಡಿದನು. ತದನಂತರ ಅವನು ಹೊರಟನು. ಅದೊಂದು ಹಳೆಯ ಕಥೆ. ಅವನು ಒಂಟೆಗಳು ಮತ್ತು ಕುದುರೆಗಳ ಮೇಲೆ ಸವಾರಿ ಮಾಡಬೇಕಾಗಿತ್ತು ಮತ್ತು ಅಂತಿಮವಾಗಿ ಹಿಮಾಲಯವನ್ನು ತಲುಪುವವರೆಗೆ ಕಾಲ್ನಡಿಗೆಯಲ್ಲಿ ಹೋಗಬೇಕಾಗಿತ್ತು. ಅವನು ಆ ಸನ್ಯಾಸಿಯ ಬಗ್ಗೆ ಜನರನ್ನು ಕೇಳಿದನು. ಜನರು ಹೇಳಿದರು, ಹೌದು, ಅವರು ಬಹಳ ಪ್ರಾಚೀನ ಗುರುಗಳು. ಅವರ ವಯಸ್ಸು ಎಷ್ಟು ಎಂದು ಯಾರೂ ಹೇಳಲಾರರು. ಅವರು ಪರ್ವತಗಳಲ್ಲಿ ಎಲ್ಲೋ ವಾಸಿಸುತ್ತಾರೆ, ಆದರೆ ನಿಖರವಾದ ಸ್ಥಳವನ್ನು ನಿಮಗೆ ನೀಡಲಾಗುವುದಿಲ್ಲ. ನೀವು ಅವರನ್ನು ಎಲ್ಲಿ ಹುಡುಕುತ್ತೀರಿ ಎಂದು ಯಾರಿಗೂ ತಿಳಿದಿಲ್ಲ, ಆದರೆ ಅವರು ಅಲ್ಲಿಯೇ ಇದ್ದಾರೆ. ನೀವು ಶ್ರದ್ಧೆಯಿಂದ ಹುಡುಕಿದರೆ ನೀವು ಅವರನ್ನು ಕಂಡುಕೊಳ್ಳುವಿರಿ ಎಂದರು. ಆ ವ್ಯಕ್ತಿಯು ಹುಡುಕಿದನು ಮತ್ತು ತಿಂಗಳುಗಳ ಕಾಲ ಅವನು ಹಿಮಾಲಯವನ್ನು ಸುತ್ತಿದನು. ಅವನು ದಣಿದ ಮತ್ತು ಕಾಡು ಹಣ್ಣುಗಳು, ಎಲೆಗಳು ಮತ್ತು ಹುಲ್ಲನ್ನು ಸೇವಿಸಿ ವಾಸಿಸುತ್ತಿದ್ದ. ಅವನು ಸಾಕಷ್ಟು ತೂಕವನ್ನು ಕಳೆದುಕೊಂಡಿದ್ದನು. ಆದರೂ ಅವನು ಸನ್ಯಾಸಿಯನ್ನು ಹುಡುಕಲು ನಿರ್ಧರಿಸಿದನು. ಅವನು ತನ್ನ ಪ್ರಾಣದ ಬಗ್ಗೆಯೂ ಯೋಚಿಸಲಿಲ್ಲ. ಒಂದು ದಿನ ಅವನು ಪರ್ವತದ ಮೇಲೆ ಒಂದು ಸಣ್ಣ ಗುಡಿಸಲು ನೋಡಿದನು. ನಡೆಯಲು ಸಾಧ್ಯವಾಗದಷ್ಟು ಸುಸ್ತಾಗಿತ್ತು. ಆದ್ದರಿಂದ ಅವನು ಗುಡಿಸಲಿಗೆ ತೆವಳಿಕೊಂಡೇ ಹೋದನು. ಅವನು ಬಾಗಿಲು ತೆರೆದು ಒಳಗೆ ನೋಡಿದನು, ಆದರೆ ಅಲ್ಲಿ ಯಾರೂ ಇರಲಿಲ್ಲ ಮತ್ತು ಗುಡಿಸಲು ವರ್ಷಗಳಿಂದ ಖಾಲಿ ಇದೆ ಎಂಬುದು ಸ್ಪಷ್ಟವಾಗಿತ್ತು. ಅವನು ಸಂಪೂರ್ಣವಾಗಿ ನಿರಾಶೆಗೊಂಡನು. ಅವನಿಗಿದ್ದ ಕೊನೆಯ ಭರವಸೆಯ ಕಿರಣವೂ ಆರಿಹೋಯಿತು. ಅವನು ಗುಡಿಸಲಿನಿಂದ ಹೊರಬಂದು ನೆಲದ ಮೇಲೆ ಕುಸಿದನು. ಸಂಪೂರ್ಣ ಬಳಲಿಕೆಯಿಂದ ಅವನು, ನಾನು ಬಿಟ್ಟು ಬಿಡುತ್ತೇನೆ, ನನಗೆ ಇನ್ನು ಏನೂ ಬೇಡ ಎಂದು ಹೇಳಿದನು. ಅವನು ಹಿಮಾಲಯದ ತಂಪಾದ ಗಾಳಿಯಲ್ಲಿ ಸೂರ್ಯನ ಕೆಳಗೆ ಮಲಗಿದನು ಮತ್ತು ಮೊದಲ ಬಾರಿಗೆ ಅವನು ಹಿಂದೆಂದೂ ಅನುಭವಿಸದ ಅಪಾರ ಆನಂದವನ್ನು ಅನುಭವಿಸಲು ಪ್ರಾರಂಭಿಸಿದನು. ಇದ್ದಕ್ಕಿದ್ದಂತೆ ಅವನ ಎಲ್ಲಾ ಆಲೋಚನೆಗಳು ಮಾಯವಾದವು ಮತ್ತು ಅವನಿಗೆ ಏನೋ ಹೊಸತರಂತೆ ಅನುಭವವಾಯಿತು. ಆಗ ಅವನಿಗೆ ಯಾರೋ ತನ್ನ ಮೇಲೆ ಒರಗುತ್ತಿದ್ದಾರೆಂದು ಭಾಸವಾಯಿತು. ಅವನು ಕಣ್ಣು ತೆರೆದನು. ಬಹಳ ಪುರಾತನ ಸನ್ಯಾಸಿಯೊಬ್ಬ ಅಲ್ಲಿ ನಿಂತಿದ್ದರು. ಅವರು ನಗುತ್ತ ಹೇಳಿದರು, ಹಾಗಾದರೆ ನೀವು ಇಲ್ಲಿ ಬಂದಿದ್ದೀರಾ? ನೀವು ನನ್ನ ಬಳಿ ಕೇಳಲು ಏನಾದರೂ ಇದೆಯೇ ಎಂದು.
ಅವರ ಪ್ರಶ್ನೆಗೆ ಉತ್ತರಿಸಿದ ಆ ವ್ಯಕ್ತಿಯು, ಇಲ್ಲ, ಕೇಳಲು ಏನೂ ಉಳಿದಿಲ್ಲ ಎಂದನು. ಇದನ್ನು ಕೇಳಿ ಸನ್ಯಾಸಿ ನಗಲು ಪ್ರಾರಂಭಿಸಿದನು. ಆ ನಗು ಕಣಿವೆಗಳಲ್ಲಿ ಪ್ರತಿಧ್ವನಿಸುವಂತೆ ಇತ್ತು. ಸನ್ಯಾಸಿ ತನ್ನ ಮಾತನ್ನು ಮುಂದುವರೆಸುತ್ತಾ, ಹಾಗಾದರೆ ಈಗ ನಿಮಗೆ ಧ್ಯಾನ ಎಂದರೇನು ಎಂದು ತಿಳಿಯಿತೆ ಎಂದು ಕೇಳಿದರು. ಮತ್ತು ಆ ವ್ಯಕ್ತಿಯು ಪ್ರತಿಕ್ರಿಯಿಸಿದನು, ಹೌದು, ಈಗ ನನಗೆ ಧ್ಯಾನ ಎಂದರೇನು ಎಂದು ತಿಳಿದಿದೆ ಎಂದನು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ ಧ್ಯಾನವು ನಾವು ಆಗಾಗ್ಗೆ ಕೇಳಿಸಿಕೊಳ್ಳುವ ಒಂದು ಪದವಾಗಿದೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ಆದರೆ ಇದರ ಅರ್ಥವೇನೆಂದು ಅನೇಕ ಜನರು ನಿಜವಾಗಿಯೂ ಅರ್ಥಮಾಡಿಕೊಳ್ಳುವುದಿಲ್ಲ. ಅನೇಕ ಜನರು ಧ್ಯಾನ ಮಾಡಲು ಪ್ರಯತ್ನಿಸುತ್ತಾರೆ, ಆದರೆ ಅವರು ತಮ್ಮ ಮನಸ್ಸನ್ನು ಕೇಂದ್ರೀಕರಿಸಲು ಅಥವಾ ಶಾಂತಗೊಳಿಸಲು ಸಾಧ್ಯವಾಗದಿದ್ದಾಗ ನಿರಾಶೆಗೊಳ್ಳುತ್ತಾರೆ. ಸತ್ಯವೆಂದರೆ ಧ್ಯಾನವು ನೀವು ಒತ್ತಾಯಿಸಬಹುದಾದ ವಿಷಯವಲ್ಲ, ಆದರೆ ನೀವು ಸಿದ್ಧರಾಗಿರುವಾಗ ಅದು ಸ್ವಾಭಾವಿಕವಾಗಿ ಪ್ರಾರಂಭವಾಗುತ್ತದೆ. ಕಥೆಯಲ್ಲಿ ಮನುಷ್ಯನು ತನ್ನ ಆಸೆಗಳನ್ನು ಬಿಟ್ಟುಬಿಡುತ್ತಾನೆ ಮತ್ತು ಅವನ ಹೃದಯದ ಆಳದಿಂದ ನಾನು ಬಿಟ್ಟುಬಿಡುತ್ತೇನೆ, ನಾನು ಏನನ್ನೂ ಬಯಸುವುದಿಲ್ಲ ಎಂದು ಹೇಳಿದಾಗ ಅವನು ತನ್ನಲ್ಲಿ ಆದ ಆಳವಾದ ರೂಪಾಂತರವನ್ನು ಅನುಭವಿಸಿದನು. ಅವನ ಎಲ್ಲಾ ಪ್ರಯತ್ನಗಳು ಮತ್ತು ಗುರಿಗಳು ಕಣ್ಮರೆಯಾಯಿತು ಮತ್ತು ಶರಣಾಗತಿಯ ಆ ಕ್ಷಣದಲ್ಲಿ ಅವನು ಶಾಂತಿ ಮತ್ತು ಆನಂದದ ಆಳವಾದ ಅರ್ಥವನ್ನು ಅನುಭವಿಸಿದನು. ಅವನು ಆಸೆಗಳಿಲ್ಲದೆ ಮೌನವಾದನು ಮತ್ತು ತ್ಯಾಗದ ಅಂತಿಮ ಹಂತವನ್ನು ತಲುಪಿದನು. ಆಗ ಅವನಿಗೆ ಧ್ಯಾನ ಎಂದರೇನು ಎಂದು ಅರ್ಥವಾಯಿತು. ಅಂತೆಯೇ ನಾವು ಧ್ಯಾನ ಮಾಡಲು ತುಂಬಾ ಪ್ರಯತ್ನಿಸಿದಾಗ ನಾವು ಆ ಮನುಷ್ಯನಂತೆ ಕಷ್ಟಪಡಬಹುದು. ಆದರೆ ವಾಸ್ತವವೆಂದರೆ ಧ್ಯಾನವು ಏನನ್ನಾದರೂ ಸಾಧಿಸಲು ಪ್ರಯತ್ನಿಸುವುದು ಅಥವಾ ನಮ್ಮಿಂದ ಹೊರಗೆ ಏನನ್ನಾದರೂ ಹುಡುಕುವ ವಿಷಯವಲ್ಲ. ಇದು ಪ್ರಸ್ತುತವಾಗಿರುವುದು, ನಿರೀಕ್ಷೆಗಳನ್ನು ಬಿಡುವುದು ಮತ್ತು ಸರಳವಾಗಿ ಇರುವುದು. ಧ್ಯಾನ ಎಂದರೆ ಏನನ್ನೂ ಮಾಡುವುದಲ್ಲ, ಬದಲಾಗಿ ನಿಮ್ಮ ಮನಸ್ಸು ಗೊಂದಲಗಳು ಮತ್ತು ಆಸೆಗಳಿಂದ ಮುಕ್ತವಾದಾಗ ಸ್ವಾಭಾವಿಕವಾಗಿ ಉದ್ಭವಿಸುವ ಆಂತರಿಕ ಶಾಂತಿಗೆ ನೀವು ನಿಶ್ಚಲವಾಗಿ, ಶಾಂತವಾಗಿ ಮತ್ತು ಮುಕ್ತವಾಗಿರಲು ಅವಕಾಶ ನೀಡುವ ಕ್ರಿಯೆಯಾಗಿದೆ. ಇದು ನಮ್ಮನ್ನು ಆಂತರಿಕ ಶಾಂತಿಯತ್ತ ಕರೆದೊಯ್ಯುತ್ತದೆ. ನಾವು ಶಾಂತವಾಗಿ, ನಿರಾಳವಾಗಿ ಇರುತ್ತೇವೆ. ಆದ್ದರಿಂದ ನೀವು ಧ್ಯಾನ ಮಾಡಲು ಪ್ರಯತ್ನಿಸಿದಾಗ ನಿಮ್ಮ ಉಸಿರಾಟದ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಮನಸ್ಸಿನಲ್ಲಿ ಉದ್ಭವಿಸುವ ಆಸೆಗಳನ್ನು ಬಿಡಿ. ನೀವು ಯಾವುದೇ ಪ್ರಯತ್ನ ಮಾಡದೆ ಅಥವಾ ಏನನ್ನೂ ನಿರೀಕ್ಷಿಸದೆ ಪ್ರತಿದಿನ ಇದನ್ನು ಅಭ್ಯಾಸ ಮಾಡುವುದನ್ನು ಮುಂದುವರಿಸಿದರೆ ಏನಾದರೂ ಆಳವಾದ ಘಟನೆ ಸಂಭವಿಸುವ ಕ್ಷಣ ಬರುತ್ತದೆ. ಆ ಕ್ಷಣದಲ್ಲಿ ನೀವು ಅದನ್ನು ನಿರೀಕ್ಷಿಸದಿರುವಾಗ ನೀವು ಬಯಸುತ್ತಿರುವ ಶಾಂತಿ ಮತ್ತು ನೆಮ್ಮದಿ ನಿಮ್ಮೊಳಗೆ ನಿಧಾನವಾಗಿ ತೆರೆದುಕೊಳ್ಳುತ್ತದೆ. ನೀವು ಯಾವಾಗಲೂ ಹುಡುಕುತ್ತಿರುವ ನಿಜವಾದ ಶಾಂತಿ ಮತ್ತು ಸಂತೋಷವು ಹೊರಗಿನದಲ್ಲ ಎಂದು ನೀವು ತಿಳಿದುಕೊಳ್ಳುತ್ತೀರಿ. ಈ ಶಾಂತಿ ಮತ್ತು ಸಂತೋಷವು ನಿಮ್ಮೊಳಗೆ ಇರುವುದನ್ನು ನೀವು ಅರಿತುಕೊಳ್ಳುವಿರಿ. ಪ್ರತಿದಿನ ಧ್ಯಾನ ಮಾಡುವ ಮೂಲಕ ನೀವು ಈ ಆಂತರಿಕ ಶಾಂತಿಯನ್ನು ಅನುಭವಿಸುತ್ತೀರಿ. ಇದು ನಿಮಗೆ ಶಾಶ್ವತ ನೆಮ್ಮದಿ ನೀಡುತ್ತದೆ. ಅಲ್ಲದೆ ಯಾವಾಗಲೂ ನಿಮ್ಮ ಸ್ವಂತ ಹೃದಯ ಮತ್ತು ಮನಸ್ಸಿನೊಳಗೆ ಇರುತ್ತದೆ.